ನಮಸ್ಕಾರ ದೊಡ್ಡ ಮಂದಿಗೆ. ಇವತ್ತು ವಿಶೇಷ ಏನಪ್ಪ ಅಂತಂದ್ರೆ, ನಮ್ಮ ಇಂಡಿಯಾದವರು ಫಸ್ಟ್ ಬ್ಯಾಟಿಂಗ್ ಆಡಿದರು, ಆಮೇಲೆ ಆಸ್ಟ್ರೇಲಿಯಾದವರು ಆಡಿದರು. ಆಮೇಲೆ ನಮ್ಮ ಮೂರು ನಂಬರ್ ಆಡ್ಬೇಕಲ್ರಿ ಬ್ಯಾಟಿಂಗ್. ಮೂರನೇ ಸಲ ಆಡ್ಬೇಕು, ನಾಲ್ಕನೇ ಸಲ ಅವ್ರು ಆಡ್ತಾರೆ. ಮೂರನೇ ಸಲ ನಮ್ಮ ನಮ್ಮ ರೋಹಿತ್ ಶರ್ಮಾ ರೋಹಿತ್ ಶರ್ಮಾ ಆಡಿದ್ದಿಲ್ಲ ಅವರು. ಯಾಕೆ ನಮ್ಮ ಜೈಸ್ವಾಲ, ಕೆ ಎಲ್ ರಾಹುಲ, ಗಿರ್ಲ, ವಿರಾಟ್ ಕೊಹ್ಲಿ, ಪಂತ್, ಜಡೇಜಾ, ರೆಡ್ಡಿ, ಪ ಸುಂದರ, ಪ್ರತೀಶ್ ಕೃಷ್ಣ, ಸಿರಾಜ, ಬುಮ್ರಾ ಈ ಥರ ಪ್ಲೇಯರ್ ಅದಾವು. ಇವು ಯಾಕೆ ರನ್ ಹೊಡ್ಯಾಕತ್ತಿಲ್ಲ ನನಗೆ ಗೊತ್ತಾಗಕತ್ತಿಲ್ಲ. ಇಲ್ಲಿ ಏನು ಪಿಚ್ಚೇ ಮಾಡ್ಕೊಂಬ ಕೌಕಟ್ಟು ಮಾಡ್ಕೊಂಬಂದಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ. ಇಲ್ಲಿ ಒಟ್ಟು ಹೊಡ್ಯಾಕತ್ತಿಲ್ಲ ರನ್, ಬರೇ ತಿಣಿಕಿ ಐವತ್ತು ರನ್ನ, ಅರವತ್ತು, ಆಮೇಲೆ ಹತ್ತಂದ್ರೆ ಸೆಂಚುರಿ ಹೊಡಿತಾರೆ. ಅದು ಅದು ಮಾತ್ರ ಖರೆ. ಇಲ್ಲಪ್ಪ ಅಂತಂದ್ರೆ ದಡ ದಡ ವಿಕೆಟ್ ಹೋಗ್ಬಿಡ್ತಾವೆ. ಏನು ಹಿಂಗೆ ಆಡಿದ್ರೆ ಹೆಂಗೆ ಅಂತೀನಿ ನಾ ಮ್ಯಾಚ್. ನಮಗೂ ಬೇಸ್ರ ಬರ್ತೈತಿ ನೋಡಾಕ. ಹೊಡಿಬೇಕು ರೀ ರನ್, ಹೊಡೆದ್ರೆ ಗೆಲ್ತಾರೆ ಮ್ಯಾಚ್. ನಾವು ಇವ್ರು ಎಷ್ಟೆಷ್ಟು ರನ್ ಹೊಡೆದಾರ ನೋಡೋಣ ಬರ್ರಿ. ತಲೆ ಹಾಪಾಗ್ಬಿಟ್ಟದ ಈಗ ನೋಡಿರಿ. ಜೈಸ್ವಾಲ ಇಪ್ಪತ್ತೆರಡು ಹೊಡ್ದಾನ. ಇವ ಸೆಂಚುರಿ ಹೊಡಿತಾನಂತ ನಾ ಕೂತೀನಿ, ಇವ ಹೊಡೆದೇ ಇಲ್ಲ ಇವ. ಏನು ಮಾಡ್ತೀರಿ ಇವಂಗ? ಇವ ಕೆ ಎಲ್ ರಾಹುಲ್ ಹದಿಮೂರು ಹೊಡ್ದಾನ ರೀ. ಇವ ನಮ್ಮ ಗಿರ್ಲ, ಇವನು ಹೋದ ಮ್ಯಾಚು ಹಿಂಗೆ ಕಳಪೆ ಫಾರ್ಮನಲ್ಲಿ ಇದ್ದ ಇವನು. ಇವನು ರನ್ನೇ ಹೊಡಿಲಿಲ್ಲ, ಈಗನೂ ರನ್ನ ಹೊಡೆದಿಲ್ಲ ಇವ. ನಮ್ಮ ವಿರಾಟ್ ಕೊಹ್ಲಿ ಕಾಕ ಅದು ಫಸ್ಟ್ ಮ್ಯಾಚ್ ಏನೋ ಸೆಂಚುರಿ ಹೊಡೆದಿದ್ದ ಅವನು. ಈಗಾದರೂ ಒಟ್ಟು ಹೊಡಿ ಹೊಡ್ಯಾಕತ್ತೇ ಇಲ್ಲ ಅವ. ತಿಣಿಗಿ ಜಗಳಕ್ಕೆ ಬಿದ್ದ, ಜಗಳಕ್ಕೆ ಅದು ಬಿದ್ದನಂತ ಕರೆ ಆಯ್ತಂದ್ರೆ ಅಲ್ಲೇ ಕಟ್ಟಿತಾನೆ ರೀ ಅವ ಅವನು ವಿರಾಟ್ ಕೊಹ್ಲಿ. ಅವಂಗ ಏನೂ ಹೇಳಂತೆ ಇಲ್ಲ ಅವಂಗ. ಮತ್ತು ನಮ್ಗೆ ಬಂದು ಹೊಡೆದಾನಂತೆ ನಾವು ಅವನು. ನಮ್ಮ ಪಂತ್ ಕಾಕ ಒಂದು ಅರವತ್ತು ರನ್, ಅರವತ್ತೊಂದು ರನ್ ಹೊಡೆದಾನ. ಅವಂದೇ ಎಷ್ಟೈತಿ ಈಗ. ಇನ್ನು ಮುಂದೆ ಯಾರು ಹೊಡಿತಾರೆ ನೋಡು. ನಮ್ಮ ಬುಮ್ರಾ ಅದಾನ ಇನ್ನ. ಬುಮ್ರಾ ಹೊಡಿತಾನೋ ಏನು ಸಿರಾಜ್ ಹೊಡಿತಾನೋ ಏನೋ ಸೊ ಪ್ರತೀಶ್ ಕೃಷ್ಣ ಅಂತ ನೋಡ್ರಿ ಅವ ಅವ ಹೊಡಿತಾನೋ. ಮೊನ್ನೆ ಮ್ಯಾಚ್ನ್ಯಾಗ ಒಂದು ಐದಾರು ಬೌಂಡ್ರಿ ಹೊಡೆದ್ನವ ಬುಮ್ರಾ. ಇವನು ಹೊಡಿತಾನ ನೋಡೋಣ ಈ ಸರಿ. ಚಲೋತ್ನ್ಯಾಗ ಆಡಿದ್ರೆ ಮ್ಯಾಚ್ ಗೆಲ್ತೇವೆ, ಚಲೋತ್ನ್ಯಾಗ ಆಡ್ಲಿಕ್ಕಂದ್ರೆ ಏನು ಗೆಲ್ತೇವೆ? ಅವನವ್ನು ಆಸ್ಟ್ರೇಲಿಯಾದವರು ಏನು ಗ್ರೌಂಡಿಗೆ ಅವನವ್ನು ಅಲ್ಲೇ ಕೈ ಕಟ್ಟ ಕೌಕಟ್ಟ ಏನು ಏನು ಅಲ್ಲಿ ಗ್ರೌಂಡಿಗೆ ಇಟ್ಬಿಟ್ಟಾರ ಏನಂತೀನಿ ಆಡಲ್ಲಿ, ಜಲ್ದಿ ವಿಕೆಟ್ ಬೀಳಲಿ ಅಂತ ಹೇಳಿ. ಅವನವ್ನು ಆಸ್ಟ್ರೇಲಿಯಾದವರು ತಿರುಗಾಡಿ ಹೊಡಿಬೇಕು ಅವನವ್ನು. ಬರೀ ಚಂತಾಗ ಜಗಳ ಜಗಳಕ್ಕೆ ಬೀಳ್ತಾರೆ ಅವ್ನವ್ನ. ನೋಡು ನೀನು ಅವನು ತಾಕತ್ತೈತಿ, ಯಾರು ತಾಕತ್ತೈತಿ ನೋಡೇ ಬಿಡೋಣ ಅವನು. ಹಿಂಗೆ ಆಡ್ಬಾರ್ದು ಅನ್ಸುತ್ತೆ ನನಗೆ ಇಂಡಿಯಾದವರು ಮೋಸ್ಟ್ಲಿ. ರನ್ ಹೊಡೆದ್ರೆ ಗೆಲ್ತೇವೆ, ರನ್ ಹೊಡಿಲಿಕ್ಕೆ ಹೆಂಗಪ್ಪ ಅಂದ್ರೆ ಯೋಚನೆ ಮಾಡ್ಬೇಕು ಅವರು. ನಮ್ಮ ರೋಹಿತ್ ಶರ್ಮಾ ಅವರು ನೀರು ನೀರು ಅದು ನೀರು ಕೊಡಕ್ಕೆ ಹಚ್ಚಾರ ರೀ ಅವಂಗೆ. ಹೊರಗೆ ಹೊರಗೆ ಕುಂದ್ರಸ್ಯಾರ ಅವ್ಗೆ ನೀರು ಚಾ ಪಾಣಿಗೆ. ಅದಕ್ಕೆ ಅವಂಗೆ ಈ ಸರಿ ಅವಂಗೂ ತಲೆ ಹಾಪ್ ಆಗ್ಲಕತ್ತದ. ಅವಂಗೂ ಚಾ ಪಾಣಿ ಕೊಟ್ಟಿಕೆ ನಾನು ಯಾಕೆ ಚಲೋತ್ನ್ಯಾಗ ಆಡಿದ್ನೆ ಅಂದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ ಅಂಥೇಳಿ. ಅದಕ್ಕೆ ಅವಂಗೆ ಈ ಸರಿ ಅದು ಮಾಡಿಬಿಟ್ಟಾರ ಅವಂಗೆ.
ಟೋಟಲ್ ರನ್ ಇನ್ನ ನೂರ ನಲ್ವತ್ತೊಂದು ರನ್ ಹೊಡೆದಾರ, ಆರು ವಿಕೆಟ್ ಆಗ್ಯಾವು. ಇನ್ನ ಇನ್ನ ಆಡಕತ್ತಾರ. ಇನ್ನ ಜಡೇಜಾ, ಸುಂದರ್ ಆಡಕತ್ತಾರ ಅವರು. ನಾ ಒಂದು ಇನ್ನೂ ಒಂದಿಷ್ಟು ರನ್ ಹೊಡೆದ್ರಂತರೂ ಗೆಲ್ತಾರ ಅವರು. ಗೆಲ್ಬೇಕು ರೀ ಈಗ. ನೋ ಟಾರ್ಗೆಟ್ ಮಾಡ್ಬೇಕು ಅವರು. ಇಷ್ಟು ರನ್ ಒಂದು ಎರಡು ನೂರು ಮುನ್ನೂರು ಹೊಡಿಬೇಕು ಅವರು. ಈ ಜಡೇಜಾ, ಸುಂದರ ಏನರ ಸ್ವಲ್ಪ ಆಡಿದ್ರಂತೂ ಹಂತಕ್ಕೆ ಬರ್ತೈತಿ, ಸ್ಕೋರ್ ಮಾಡ್ಬೋದು. ಏನು ಮಾಡ್ಲಿಕ್ಕಂದ್ರೆ ತಲೆ ಹಾಪ ಬಿಡ್ತದೆ ನಮ್ಗೆ. ನೋನು ಇನ್ನೊಮ್ಮೆ ಮ್ಯಾಚ ನೋಡಂಗೆ, ಟೆಸ್ಟ್ ಸೀರೀಸ ನೋಡಂಗೆ ಆಗಲ್ಲ, ಅಷ್ಟು ತಲೆ ಹಾಪಾಗ್ಯದ. ಇದಕ್ಕೆ ಗೆಲ್ಲುದು ಆಗ್ಲಿಕ್ಕಂದ್ರೆ ಡ್ರಾರ ಮಾಡ್ಕೊಂತ ಹೋಗ್ಬೇಕು ಇದನ್ನ ಮ್ಯಾಚ್ ಕಡಿಕಾರ. ಹಿಂಗಾರ ಮಾಡಿರಿ.